ಗೃಹಲಕ್ಷ್ಮಿ ಬರ್ತಿದೆ ಅಂದ್ರಿ?
ಹಾ, ಬರ್ತದೆ. ನಮ್ಮ ಮನೆಯವ್ರಿಗೆ ಎಲ್ಲರಿಗೂ ಬರ್ತಾ ಇದೆ.
ಓಕೆ, ಅದು ಗಂಡ್ಮಕ್ಳಿಗಲ್ಲಮ್ಮ, ಹೆಣ್ಮಕ್ಳಿಗೆ ಗೃಹಲಕ್ಷ್ಮಿ. ಕಾಂಗ್ರೆಸ್ ಬರ್ಬೇಕಾ?
ಮನೆ ಹತ್ರ
ಮೋದಿ ಅವರು ಒಳ್ಳೆ ಕೆಲಸ ಮಾಡಿದಾರಲ್ವಾ? ತ್ರಿಪಲ್ ತಲಾಕ್ ಎಲ್ಲ ತೆಗೆದ್ರು, ಹೆಲ್ಪ್ ಮಾಡಿಲ್ವಾ ನಿಮ್ಗೆ ಮಹಿಳೆ ಮುಸ್ಲಿಂ ಮುಸ್ಲಿಂ ಮಹಿಳೆಯರಿಗೆ?
ಇವ್ರ ಫ್ರೀ ಟಿಕೆಟು ಬೇಡ, ಇವ್ರ ಕರೆಂಟ್ ಬಿಲ್ ಅಂತೂ ಬೇಡವೇ ಬೇಡ ನಮ್ಗೆ. ಫ್ರೀ ಅವ್ರ ಕರೆಂಟ್ ಬಿಲ್ ಬೇಕಾಗೇ ಇಲ್ಲ ನಮ್ಗೆ. ಬಸ್ಸಲ್ಲಂತೂ ಬೇಡವೇ ಬೇಡ. ಫ್ರೀ ಬೇಕು ಅಂದ್ರೆ ಶಿಕ್ಷಣ ಒಂದ್ ಬೇಕು, ಹೆಲ್ತ್ ಮಾತ್ರ ಬೇಕು. ಎರಡು ಬಿಟ್ಟು ಬೇರೆ ಯಾವುದನ್ನು ಫ್ರೀ ಕೊಡಬಾರ್ದು.
ಕಾಂಗ್ರೆಸ್ ಗೌರ್ಮೆಂಟ್ ಬಂದಿರೋದೇ ಎಲೆಕ್ಷನ್ ಅಲ್ಲಿ ದುಡ್ಡುಗಳು ಹಂಚ್ಬಿಟ್ಟೆ ಬಂದಿರೋದು ಕಾಂಗ್ರೆಸ್. ಹಾ, ಅದ್ಯಾವ್ದೋ ಐದು ಸಾವಿರ ರೂಪಾಯಿ ಸ್ಕೀಮು, ನಾಳೆ ಹೋಗಿ ದುಡ್ಡು ಇಸ್ಕೊಳ್ಳಿ, ನಾಳೆ ರೇಷನ್ ತಗೊಳ್ಳಿ ಅನ್ಬಿಟ್ಟು ಮೂರ್ ಸಾವಿರ ರೂಪಾಯಿ ಗ್ಯಾರಂಟಿ ಇದೆ, ಐದು ಸಾವಿರ ರೂಪಾಯಿಂದು ಕೂಪನ್ ಬೆಳಿಗ್ಗೆ ಹೋಗಿ ಯಾರು ಕೊಟ್ಟವ್ರು ಸರ್? ಮನೆ ಮನೆಗೂ ಕೂಪನ್ ಕೊಟ್ಬಿಟ್ಟು ಗೆದ್ದಿರೋದು ಕರ್ನಾಟಕದಲ್ಲಿ ಅವರು. ಹತ್ತು ಸಾವಿರ ಕೊಟ್ಟರು ಓಟ್ ಹಾಕಲ್ರು, ಡಾಕ್ಟರ್ ಮಂಜುನಾಥ್ಗೆ ಹಾಕೋದು ಓಟು.
ಇಲ್ಲಿ ಫ್ರೀ ಎಲ್ಲ ಕೊಟ್ಟವ್ರಲ್ಲ ಕರೆಂಟು ಗ್ಯಾರಂಟಿ.
ಕೊಟ್ರೆ ಏನ್ ನಾವೇ ಕೇಳಿದ್ದೀವಿ ಹೋಗಿ.
ಓಕೆ, ಈಗ ಬೆಂಗಳೂರು ಗ್ರಾಮಾಂತರ ಲೋಕಸಭಾ ಕ್ಷೇತ್ರದ ವ್ಯಾಪ್ತಿಗೆ ಬರುವಂತಹ ರಾಮನಗರ ವಿಧಾನಸಭಾ ಕ್ಷೇತ್ರದಲ್ಲಿ ನಾವಿದ್ದೀವಿ. ಯಾರು ಗೆಲ್ಬೇಕು?
ನಾವು ಕಾಂಗ್ರೆಸ್ಗೆ ಹಾಕ್ತೀವಿ ಸರ್.
ಕಾಂಗ್ರೆಸ್ಗೆ. ಏನಕ್ಕೆ ಕಾಂಗ್ರೆಸ್?
ನಮಗೆ ಎಲ್ಲ ಹೆಲ್ಪ್ ಮಾಡಿದ್ದಾರೆ, ಗೃಹಲಕ್ಷ್ಮಿದು ಮಾಡಿದ್ದಾರೆ, ಎಲ್ಲ ಮಾಡಿದಾರಲ್ಲ ಸರ್.
ಓಕೆ, ಬರ್ತಿದೀಯಾ ಅಕೌಂಟಿಗೆ ದುಡ್ಡು?
ನಮಗೆ ಬರ್ತಾ ಇಲ್ಲ, ನಾವು ಹಾಕೋದನ್ನ ಕಾಂಗ್ರೆಸ್ಗೆನೆ.
ಹಾ, ಗೃಹಲಕ್ಷ್ಮಿ ಬರ್ತಿದೆ ಅಂದ್ರಿ?
ಹಾ, ಬರ್ತದೆ. ನಮ್ಮ ಮನೆಯವ್ರಿಗೆ ಎಲ್ಲರಿಗೂ ಬರ್ತಾ ಇದೆ.
ಓಕೆ, ಅದು ಗಂಡ್ಮಕ್ಳಿಗಲ್ಲಮ್ಮ, ಹೆಣ್ಮಕ್ಳಿಗೆ ಗೃಹಲಕ್ಷ್ಮಿ.
ಹ್ಞೂ, ಬರ್ತಾ ಇದೆ ನಮ್ಮ ಮನೆ ಹತ್ರ.
ಕಾಂಗ್ರೆಸ್ ಬರ್ಬೇಕಾ? ಮೋದಿ ಅವರು ಒಳ್ಳೆ ಕೆಲಸ ಮಾಡಿದಾರಲ್ವಾ? ತ್ರಿಪಲ್ ತಲಾಕ್ ಎಲ್ಲ ತೆಗೆದ್ರು, ಹೆಲ್ಪ್ ಮಾಡಿಲ್ವಾ ನಿಮ್ಗೆ ಮಹಿಳೆ ಮುಸ್ಲಿಂ ಮುಸ್ಲಿಂ ಮಹಿಳೆಯರಿಗೆ?
ಗೊತ್ತಿಲ್ಲ ಸರ್ ನಮಗೆ.
ಹಾ ಹಾ ಓಕೆ, ಯಾರು ಗೆಲ್ತಾರೆ sir?
Suresh D K D K ಎಲ್ಲ ಒಳ್ಳೆ ಕೆಲಸವನೇ ಯುವಕ, ಆದ್ದರಿಂದ
Suresh. ಯಾಕೆ ಸರ್? ಹ್ಮ್ ಏ ಡಾಕ್ಟರ್ ಒಳ್ಳೆಯವ್ರು ಅಂತಾರೆ ಎಲ್ರು.
ಎಲ್ಲರೂ ಒಳ್ಳೆಯವರೇನೆ, ಮುಖ ಪರಿಚಯ ಇಲ್ವಲ್ಲ, ನಾಲ್ಕು ಗೋಡೆ ಮಧ್ಯದಲ್ಲಿದ್ದವರು ಅಲ್ವಾ?
ಹ್ಮ್ ಹ್ಮ್
ಯಾವ ಏರಿಯಾ, ಯಾವ ಕೇರಿ ಬೀದಿ, ಒಳ್ಳೆ ವ್ಯಕ್ತಿ.
ಹ್ಮ್ ಹ್ಮ್ ಹ್ಮ್
ಆದರೆ ಸುರೇಶ್ ಗಲ್ಲಿ ಗಲ್ಲಿನೂ ಗೊತ್ತು, ಒಂದು ಊರಿನಲ್ಲಿ ಎಷ್ಟು ಜನ ಇದ್ದಾರೆ ಲೀಡ್ರುಗಳು ಅಲ್ವಾ?
ಓ ಓಕೆ.
ಕಳ್ಳರು ಯಾರು, ಬೆಳ್ಳರು ಯಾರು, ಕೆಲಸ ಮಾಡೋರು ಯಾರು, ಪ್ರತಿಯೊಂದು ಗೊತ್ತು ಅವ್ರಿಗೆ ಅವ್ರಿಗೆ ಅಲ್ವಾ?
ಹ್ಮ್ ಹ್ಮ್ ಓಕೆ, ಕರೆಕ್ಟ್.
ಪ್ರತಿಯೊಂದು ಅಲ್ಲ, ಇವರು ಒಳ್ಳೆ ವ್ಯಕ್ತಿನೇ ಅಲ್ವೇ?
ಹೌದು ಹೌದು. ಹಾ
ನಾಲ್ಕು ಗೋಡೆ ಮಧ್ಯದಲ್ಲಿದ್ದವ್ರು ಗೊತ್ತಿಲ್ಲ ಪಾಪ.
ಹ್ಮ್ ಹ್ಮ್ ಹ್ಮ್
ಆದರೆ ಇವರೆಲ್ಲ ಗೊತ್ತಲ್ಲ, ಎಲ್ಲ ವರ್ಷನೂ ಗೊತ್ತು, ಪಟ್ಟಾಕೋದು ಗೊತ್ತು, ಯಾರು ಹಿಡಿಬೇಕು ಗೊತ್ತು.
ಓಕೆ. ಹಾ ಹಾ
ಪಾಪ ಇವ್ರಿಗೆ ಡಾಕ್ಟ್ರಿಗೆ ಅದು ಗೊತ್ತಿಲ್ಲ.
ಓಕೆ.
ಮೃದು
ಹಾ ಹಾ ಮೃದು ಸ್ವಭಾವದವ್ರು ರಾಜಕೀಯಕ್ಕಾಗಲ್ಲ ಅಂತೀರಾ?
ಹಾಗಲ್ಲ ಅಂತಲ್ಲ, ಒಂದು ಆರು ತಿಂಗಳು ವರ್ಷದ ಹಿಂದೆ ಬರಬೇಕಾಗಿತ್ತು.
ಓಕೆ.
ಇನ್ನೊಂದೇನೆಂದರೆ ಜೆ ಡಿ ಎಸ್ ಚಿಹ್ನೆಯಿಂದ ನಿಲ್ಬೇಕಾಯ್ತು ಅವರು, ಇವರು ಬಿ ಜೆ ಪಿ ಚಿಹ್ನೆಯಿಂದ ಹೇಳ್ತಾವ್ರಲ್ಲ.
ಹಾ ಹ್ಮ್ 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 ಇಬ್ರು ಒಂದಾದ್ರಲ್ಲ ಈಗ.
ಈಗ ಕುಮಾರಸ್ವಾಮಿ ಒಂದಾಗಿ ದಳದಿಂದ ನಿಂತವ್ರಲ್ಲ ಅವರು, ಇವರು ದಳ ಒಂದೇ ತಾನೆ.
ಹ್ಮ್ ಓಕೆ.
ಇವ್ರಿಗೆ ಯಾಕೆ ಟಿಕೆಟ್ ಕೊಡಲಿಲ್ಲ ದೇವೇಗೌಡರು?
ಹ್ಮ್ ಕರೆಕ್ಟ್, ಜನ ಒಳ್ಳೆ ಪಾಯಿಂಟ್ ಆಗ್ತಾರೆ.
ಅಲ್ಲಲ್ಲ, ಟಿಕೆಟ್ ಯಾಕೆ ಕೊಡಲಿಲ್ಲ ದೇವೇಗೌಡರು ಹಳ್ಳಿನಿಗೆ?
ಹಾ ಕರೆಕ್ಟ್. ಹಾ ಹಂಗೆ.
ಅಂದರೆ ಯೋಜನೆ ಅವೆಲ್ಲ ಮುಂದಾಚೆ ಭವಿಷ್ಯ ಏನಿದ್ರು ಅವರೇ ಬೆಳಿಬೇಕು ಅಲ್ವಾ?
ಹಾ ಹಾ ಓಕೆ. ಓ, ಅವ್ರ ಫ್ಯಾಮಿಲಿ ಇದು ಅಂತ.
ಫ್ಯಾಮಿಲಿ ಬೆಳಿಬೇಕು. ಈಗ ಕೋಲಾರದಲ್ಲಿ ಯಾರು ಕ್ಯಾಂಡಿಡೇಟ್ ಇಲ್ಲ ಅವರ ಫ್ಯಾಮಿಲಿಲಿ, ಅದರಿಂದ ಟಿಕೆಟ್ ಬೇರೆಯವ್ರಿಗೆ ಹೋಯ್ತು.
ಹಾ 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 ಹೌದು. Okay, correct. Okay, ಯಾರು ಗೆಲ್ಬೋದು madam?
Sir B J P.
B J P. Free ಬಸ್ಸಲ್ಲಿ ಓಡಾಡ್ತಿದ್ದೀರ್ತಾನೆ?
ಸರ್ ಬೇಡ ಅಂದ್ರೆ ಓಕೆ, ಏನ್ ಬೇಕಾಗಿಲ್ಲ ನಮ್ಗೆ ಫ್ರೀ ಏನುವೆ. ಕೆಲಸ ಇಷ್ಟು ವರ್ಷದಿಂದ ನೋಡಿದ್ದೀನಿ.
ಕರೆಕ್ಟ್. ಓಕೆ, ಏನಕ್ಕೆ ಮೋದಿ ಅವರು?
ಗುಜರಾತಲ್ಲಿ ನಾನು ಹುಟ್ಟಿದ ಬೆಳೆದೆಲ್ಲ ಗುಜರಾತು. ಸೊ ಅಲ್ಲಿ ನಾನು ಡೆವಲಪ್ಮೆಂಟ್ ಎಲ್ಲ ನೋಡಿದ್ದೀನಿ, ತುಂಬಾ ಚೆನ್ನಾಗಿ ಡೆವಲಪ್ಮೆಂಟ್ ಮಾಡಿದ್ದಾರೆ.
ಓಕೆ, ಕರೆಕ್ಟ್. ಹಾ
ಈಗಲೂ ಈಗ ಸೆಂಟ್ರಲಲ್ಲಿ ಇರುವಾಗ ನೋಡಿದ್ದೀನಲ್ಲ, good leader, all over world ಚೆನ್ನಾಗಿ ಹೆಸರು ತಂದಿದ್ದಾರೆ ಇಂಡಿಯಾಗೆ.
ಹ್ಮ್ okay, super. ಹಾ, ಇಂಡಿಯಾ is ಶೈನಿಂಗ್ ಅಂತ ಅಟಲ್ಜಿ ಹೇಳಿದ್ರಲ್ಲ, ಅದು ನಿಜ ಮಾಡ್ತಿದ್ದಾರೆ.
ಹೌದೌದು, ಇನ್ನ ಫಿಫ್ಟೀನ್ ಇಯರ್ಸ್ ಅವರೇ ಇರಬೇಕು.
ಓಕೆ,
ಅವ್ರ ದೇವ್ರ ಅಷ್ಟು ಆಯುಷ್ಯ ಕೊಡ್ಲಿ, ಇರ್ಲಿ ಅವ್ರಿಗೆ, ಬೇಡ ಯಾರೇ ಬರ್ಲಿ ಓಕೆ, ಬಿಜೆಪಿ ಕ್ಯಾಂಡಿಡೇಟ್ ಇರ್ಬೇಕಷ್ಟೆ.
ಏ ಸೆವೆಂಟಿ ಫೈವ್ ಇಯರ್ಸ್ ಬಿಜೆಪಿಯಲ್ಲಿ ಹೋಗ್ಬೇಕು ಮನೆಗೆ. ಯೋಗಿ ಅವ್ರು ಬರ್ತಾರೆ ನೆಕ್ಸ್ಟ್. ಓಕೆ,
ನನಗೂ ಬಿಜೆಪಿನೇ ಇಷ್ಟ.
ಯಾರು
ಹಾ, ಬಿಜೆಪಿ ಸರ್ಕಾರನೇ ಇಷ್ಟ.
ಬಿಜೆಪಿ ಇಷ್ಟ ಯಾಕೆ?
ಆ, ಎಲ್ಲ ಡೆವಲಪ್ಮೆಂಟ್ ಆಗೈತಲ್ಲ ಅದಕ್ಕೆ. ಹ್ಮ್
ಓಕೆ, ಅಮ್ಮ ಹೇಳಿ.
ನಾವು ನಮ್ಗೆ ಯಾರಿಗೋ ಒಳ್ಳೇದು ಮಾಡ್ತಾರೆ ಅವ್ರಿಗೆ ಹಾಕೋದು.
ಓಕೆ,
ಈಗ ಕಾಂಗ್ರೆಸ್ನವ್ರು ಮಾಡ್ತಾವ್ರೆ, ಕಾಂಗ್ರೆಸ್ಗೆ ಹಾಕೋದು.
ಅಯ್ಯೋ, ಫ್ರೀ ಬಸ್ ಕೊಟ್ರು ಅಂತ ಮೋಸ ಹೋಗ್ಬಿಟ್ರೆ ಕಷ್ಟ ನೀವು.
ಫ್ರೀ ಫ್ರೀ ಇವಾಗ ಕೊಟ್ಟಿರೋದು ಅವರು.
ಹಾ,
ಅವರು ಫ್ರೀ ಕೊಟ್ಟಿಲ್ಲ ಅಂದ್ರೂ ನಾವು ಜೀವನ ನಡೆಸ್ತಾ ಇದ್ವಿ, ಬಸ್ ಟಿಕೆಟ್ ತಗೋತಾ ಇದ್ವಿ.
ಕರೆಕ್ಟ್, ಹೌದು, ಕರೆಕ್ಟ್.
ಅವ್ರು ಫ್ರೀ ಟಿಕೆಟ್ ನಮ್ಗೆ ಬೇಕಾಗಿರ್ಲಿಲ್ಲ.
ಆಕ್ಚುಲಿ ಅವ್ರ ಕ್ರೈಟೀರಿಯಾ ನೋಡ್ಬೇಕಿತ್ತು, ಯಾರಿಗೆ ಕೊಡಬಹುದು ಅಂತ ಅಂಗವಿಕಲರಿಗೆ, ವಿಶೇಷ ಚೇತನ.
ಹಾ, ಇವ್ರ ಫ್ರೀ ಟಿಕೆಟು ಬೇಡ, ಇವ್ರ ಕರೆಂಟ್ ಬಿಲ್ ಅಂತೂ ಬೇಡವೇ ಬೇಡ ನಮ್ಗೆ.
ಬೇಡಿಕೆ ಬೇಡ.
ಹಾ
ಹೌದು,
ಫ್ರೀ ಅವ್ರ ಕರೆಂಟ್ ಬಿಲ್ ಬೇಕಾಗೇ ಇಲ್ಲ ನಮ್ಗೆ.
ಹಾ
ಬೇಡಿಕೆ ಆ ಬೆಂಗಳೂರು
ಬಸ್ಸಲ್ಲಂತೂ ಬೇಡವೇ ಬೇಡ.
ಓಕೆ,
ತನಕ, ಬೆಂಗಳೂರು ಮೈಸೂರವ್ರಿಗೇನೆ.
ಇಷ್ಟು ಎಷ್ಟು ವರ್ಷ ಜೀವನ ಮಾಡವ್ರೆ ಹಿರೀಕರು, ಅವ್ರನ್ನ ಫ್ರೀ ಟಿಕೆಟ್ ಎಲ್ಲ ಓಡಾಡ್ತಾ ಇದ್ರಾ?
ಹಾ ಕರೆಕ್ಟ್, ಹೌದು. ಹಾ, ಹೊಟ್ಟೆ ತುಂಬಲ್ಲ ಅಂತ.
ಕಾಸು ಕೊಟ್ಬಿಟ್ಟು ಓಡಾಡ್ತಾ ಇರ್ಲಿಲ್ವ ಅವರು?
ಹಾ, ಕಾಸು ಕೊಟ್ಬಿಟ್ಟು ಓಡಾಡ್ತಾರಲ್ವಾ? ಏನಿದ್ರು ಫ್ರೀ ಬೇಕು ಅಂದ್ರೆ ಶಿಕ್ಷಣ ಒಂದ್ ಬೇಕು, ಹೆಲ್ತ್ ಮಾತ್ರ ಬೇಕು.
ಹ್ಮ್ ಹ್ಮ್
ಎರಡು ಬಿಟ್ಟು ಬೇರೆ ಯಾವುದನ್ನು ಫ್ರೀ ಕೊಡ್ಬಾರ್ದು.
ಓಕೆ, ಡನ್.
ಹ್ಮ್ ಸರ್, ರೈತರು ಒಬ್ರನ್ನ ಉದ್ಧಾರ ಮಾಡ್ಬಿಟ್ರೆ ದೇಶ ಯಾವಾಗ್ಲೂ ಮುಂದುವರಿಯುತ್ತೆ.
ಹ್ಮ್
ರೈತನೇ ಬೆನ್ನೆಲುಬು. ಚಿಕ್ಕ ಮಕ್ಕಳು ಪಾಠದಲ್ಲೇ ಇರುತ್ತೆ, ರೈತ ನಮ್ ದೇಶದ ಬೆನ್ನೆಲುಬು ಅಂತ. ಈ ರಾಜಕೀಯ ವ್ಯಕ್ತಿಗಳಿಗೆ ಯಾಕೆ ರೈತ ಬೆನ್ನೆಲುಬು? ರೈತನ್ ಯಾಕೆ ನಾವು ಉದ್ಧಾರ ಮಾಡ್ಬಾರ್ದು? ಅದ್ಯಾಕೆ ಅವ್ರ ತಲೆಯಲ್ಲಿ ಬರಲ್ಲ? ಬರೀ ಅವ್ರು ಉದ್ಧಾರ ಆಗೋದ್ ಮಾತ್ರ ನೋಡ್ತಾರೆ. ಮೊದ್ಲು ರೈತನ ಉದ್ಧಾರ ಮಾಡಿ ದೇಶ ಉದ್ಧಾರ ಆಗುತ್ತೆ.
ಕರೆಕ್ಟ್.
ನೀರ್ ಕೊಡಿ ಅವ್ರಿಗೆ, ಕರೆಂಟ್ ಕೊಡಿ, ನೀರ್ ಕೊಡಿ, ಒಳ್ಳೆ ಬೆಲೆಗಳು ಕೊಡಿ ಅವ್ರ ವಸ್ತುಗಳಿಗೆ, ಬೆಳೆಗಳಿಗೆ.
ಹಾ
ದೇಶ ಉದ್ಧಾರ ಆಗದೆ ಯಾಕೆ ಉದ್ಧಾರ ಆಗಲ್ಲ?
ಕರೆಕ್ಟ್.
ಶಿಕ್ಷಣ ಕೊಡಿ, ಫ್ರೀ ಶಿಕ್ಷಣ ಕೊಡಿ, ಫ್ರೀ ಆರೋಗ್ಯಗಳು ಕೊಡಿ, ದೇಶ ಉದ್ಧಾರ ಆಗುತ್ತೆ.
ಹ್ಮ್ ಹೌದು, ಕರೆಕ್ಟ್. ಓಕೆ, ಹಾ ಹೇಳಿ ಸರ್.
ಜಾತಿ ರಾಜಕಾರಣ ತಪ್ಪಬೇಕು ಫಸ್ಟ್, ಇರಬಾರ್ದು.
ಜಾತಿ ರಾಜಕಾರಣ. ಹಾ, ಓಕೆ.
ಜಾತಿ ರಾಜಕಾರಣ ಇರಬಾರ್ದು.
ಹ್ಮ್ ಹ್ಮ್
ಎಲ್ಲ ಒಂದೇ, ಎಲ್ಲ ಭಾರತೀಯರೇ, ಎಲ್ಲ ಒಂದೇ ಆಗಬೇಕು.
ಹ್ಮ್ ಕರೆಕ್ಟ್, ನಿಜ, ಹೌದು.
ಒಳ್ಳೆ ಹೃದಯವಂತ, ಒಳ್ಳೆ ಡಾಕ್ಟ್ರು ಫಸ್ಟು.
ಹಾ ಓಕೆ.
ಟ್ರೀಟ್ಮೆಂಟು, ಆಮೇಲೆ ಹಣ ಅಂತ ಹೃದಯವಂತ ವ್ಯಕ್ತಿ.
ಹ್ಮ್
ಅಂಥ ವ್ಯಕ್ತಿಗೆ ಹಾಕ್ಲಿಲ್ಲ ಅಂದರೆ ನಾವು ದೇವ್ರ ಮೆಚ್ತಾನ sir.
Okay, D K Suresh ಅವ್ರು ಏನು ಮಾಡಿಲ್ವಾ ಸರ್?
ಡಿ ಕೆ ಸುರೇಶು ಮಾಡವ್ರೆ, ಆದ್ರೆ ನಮ್ಮ ಕಣ್ಣ ಮಟ್ಟಿಗೆ ಅವ್ರು ಕಂಪೇರ್ ಮಾಡಿದಾಗ ಇವರು ಹೃದಯ ಚಿಕಿತ್ಸೆ ನಮ್ದು ಯಾವ್ದೋ ರಿಲೇಷನಲ್ಲಿ ಒಂದು ಹೃದಯ ಚಿಕಿತ್ಸೆ ಕರ್ಕೊ ಹೋದಾಗ ಚೆನ್ನಾಗಿ ಸ್ಪಂದಿಸಿದ್ರು.
ಹ್ಮ್ ಹ್ಮ್ ಹ್ಮ್
ಯಾಕಂದ್ರೆ ಅವ್ರ ಋಣ ತೀರ್ಸ್ಬೇಕಲ್ವಾ, ಇದೊಂದು ಅವಕಾಶ ಇದೆ, ತೀರ್ಸ್ಬೇಕು.
ಹೇಗಿದೆ ಸರ್ ಎಲೆಕ್ಷನ್ ಹವಾ ನಿಮ್ ಕಡೆ?
ಚೆನ್ನಾಗಿ ನಡೀತಾ ಇದೆ.
ಓಕೆ, ಯಾರು ಗೆಲ್ತಾರೆ?
ಯಾರು ಇಬ್ರಲ್ಲಿ ಯಾರು ಗೆಲ್ತಾರೆ ಅಂತ ಹೇಳಕ್ಕಾಗಲ್ಲ, ಡಾಕ್ಟ್ರು ಗೆಲ್ತಾರೆ ಅಂತ ಹೇಳ್ತೀವಿ.
ಓಕೆ, ನೀವು ಯಾರು ಗೆಲ್ಬೇಕು ಅಂತ ಇದ್ದೀರಿ?
ಡಾಕ್ಟ್ರು ಗೆಲ್ಬೇಕು ಅಂತ ಇದ್ದೀವಿ.
ಯಾಕೆ ಡಾಕ್ಟ್ರು?
ಮಂಜುನಾಥ್ ಅವರು.
ಅದೇ ಯಾಕೆ ಡಾಕ್ಟರ್ ಯಾಕೆ ಬೇಕು?
ಡಾಕ್ಟ್ರು ಒಳ್ಳೆ ಕೆಲಸ ಮಾಡಿದ್ದಾರೆ ಜನಗಳಿಗೆಲ್ಲ.
ಹ್ಮ್ ಹ್ಮ್ ಹ್ಮ್
ಅದು ಅದ್ರ ಬಗ್ಗೆ ಸಾವಿರಾರು ಜನ ಬಂದು ಹೇಳ್ತಾರೆ ನಮ್ಮ ಅಂಗಡಿಗೆ, ಒಳ್ಳೆ ಕೆಲಸ ಮಾಡಿದ್ದೀನಿ ಅಂತ.
ಓಕೆ ಹ್ಮ್ ಹ್ಮ್ ಓಕೆ, ವೆಲ್, ಯಾರು ಗೆಲ್ಬಹುದಮ್ಮ ಎಲೆಕ್ಷನ್ ಅಲ್ಲಿ?
ಅದ್ರ ಬಗ್ಗೆ ಹೇಳ್ತೀವಿ ಅಷ್ಟೆ.
ಯಾರು ಗೆಲ್ಬಹುದು?
ಯಾರು ಗೆಲ್ತಾರೆ?
ಡಿ ಕೆ ಸುರೇಶ್ ಗೆಲ್ತಾರಾ ಇಲ್ಲ ಡಾಕ್ಟರ್ ಗೆಲ್ತಾರಾ?
ಸುರೇಶ್ ಗೆಲ್ಬೋದು, ಅವರೇ ಗೆಲ್ಬೋದು ಸುರೇಶರು.
ಹ ಯಾರು? ಸುರೇಶ್ ಅವರು. ನೀವು ಕೈಗೆ ಓಟ್ ಹಾಕೋದೆ ನೀವು?
ಇಲ್ಲ ಇಲ್ಲ, ಯಾರಿಗೆ ಬೇಕೋ ಅವ್ರಿಗೆ ಹಾಕೋದು ಅಷ್ಟೆ.
Okay, Congress D K Suresh.
ಹ್ಞೂ ಹ್ಞೂ
ಯಾಕೆ ಕಾಂಗ್ರೆಸ್? ಜನ ಎಲ್ಲ ಕಾಂಗ್ರೆಸ್ ಬೇಡ ಅಂತಾರೀಗ.
ಕಾಂಗ್ರೆಸ್ನೂ ಕೈ ಹಸ್ತನೇ ಹಾಕೋದು.
ಹಾ, ಕೈ ಹಳೇ ಕಾಲದಿಂದನೂ ಕೈ. ಹೇಳಿ ಸರ್, ಯಾರು ಗೆಲ್ಬಹುದು ಸರ್?
ನಮಸ್ಕಾರ ಹೇಳಿ ಸರ್. ಮಂಜುನಾಥ್ ಅವ್ರು ಗೆಲ್ತಾರೆ ಸರ್, ಡಾಕ್ಟರ್ ಮಂಜುನಾಥ್.
ಓಕೆ, ಯಾಕೆ ಸರ್?
ಅವರ ಸೇವೆ ಇನ್ನೂ ಬೇಕಾದಷ್ಟಿದೆ, ಮೊದಲು ಕೂಡ ಮಾಡಿದ್ದಾರೆ, ಇನ್ನು ಮುಂದಕ್ಕೂ ಅವರು ಸೇವೆ ಮಾಡ್ತಾರೆ ಅಂತ ಭರವಸೆ ಇದೆ.
ಹ್ಮ್ ಹ್ಮ್ ಹ್ಮ್
ಅದರಿಂದ ಮೋದಿ ಅವರು ಪ್ರಧಾನಿ ಆಗಬೇಕು, ಆ ಒಂದು ಉದ್ದೇಶದಿಂದ ಮಂಜುನಾಥ್ ಅವರು ಗೆಲ್ತಾರೆ ಸರ್.
ಹ್ಮ್ ಓಕೆ ಸರ್, ಈಗ ಕ್ಲಾಸ್ ವರ್ಸಸ್ ಮಾಸ್ ಫೈಟ್ ನಡೀತಾ ಇರೋದು D K Shivakumar, D K Suresh ಮತ್ತು doctor Manjunath. D K Suresh ಅವ್ರು ಏನು ಮಾಡಿಲ್ವಾ ಕಾನ್ಸ್ಟಿಟ್ಯೂಯೆನ್ಸಿಗೆ?
ಡಿ ಕೆ ಸುರೇಶ್ ಅವರು ಏನು ಮಾಡಿಲ್ಲ ಅಂತಲ್ಲ, ಮಾಡಿದ್ದಾರೆ, ಅದೇ ಪ್ರಯೋಜನ ಇಲ್ಲ ಅದೆಲ್ಲ.
ಹ್ಮ್
ಈಗ ಅವರು ಮಾಡಬೇಕಾದದ್ದು ಬೇರೆ ಬೇಕಾದಷ್ಟು ಕೆಲಸ ಇತ್ತು, ಅವೆಲ್ಲ ಮಾಡಲಿಲ್ಲ ಅವರು.
ಹ್ಮ್ ಹ್ಮ್
ಸುಮ್ಮನೆ ಒಂದು ಭರವಸೆ ಕೊಟ್ಕೊಂಡ್ರು, ಇದು ಮಾಡ್ಕೊಂಡ್ರು, ಅಷ್ಟು ಬಿಟ್ರೆ ಇನ್ನೇನಿಲ್ಲ.
ಹ್ಮ್ ಹ್ಮ್ ಹ್ಮ್
ಮತ್ತೆ ಏನಂತ ಅಂದರೆ ಈಗಂತೂ ಮೋದಿ ಅವರು ಗೆಲ್ತಾರೆ, ಮೋದಿ ಅವರು ಪ್ರಧಾನಿ ಆಗ್ತಾರೆ, ಮಂಜುನಾಥ್ ಅವರು ಗೆಲ್ತಾರೆ. ಯಾಕೆ ಅಂದರೆ ಮುಂದೆ ಅವರ ಭವಿಷ್ಯ ಇದೆ, ರಾಜ್ಯಕ್ಕೂ ಒಳ್ಳೇದಾಯ್ತದೆ, ದೇಶಕ್ಕೂ ಒಳ್ಳೇದಾಯ್ತದೆ.
ಹಾ ಓಕೆ
ಅದರಿಂದ ಮಂಜುನಾಥ್ ಅವ್ರು ಗೆಲ್ತಾರೆ.
ಓಕೆ ಹ್ಮ್ ಹ್ಮ್
ದೇಶನ ವಿಭಜನೆ ಮಾಡಿ ಬೇರೆ ದೇಶನೇ ಮಾಡ್ತೀವಿ ಭಾರತನ ಅಂತ ಅಂದರೆ ಮತ್ತೆ ಅದಾಯ್ತ್ಲೆ ಅವ್ರ ಅಣ್ಣ ಹೇಳ್ತಾರೆ ನಾವು ದಕ್ಷಿಣ ಬೆಂಗಳೂರು ಮಾಡ್ತೀವಿ, ಇದನ್ನೇ ಬೆಂಗಳೂರು ಜಿಲ್ಲೆ ಮಾಡ್ತೀವಿ ಅಂತಾರೆ, ರಾಮನಗರ ಜಿಲ್ಲೆನ.
ಹ್ಮ್ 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 ಹ್ಮ್
ಇವೆಲ್ಲ ಒಂದು ಮನ್ಸಿಗೆ ಇದಾಗಲ್ವಾ?
ಕರೆಕ್ಟ್.
ಆ ಒಂದು ಉದ್ದೇಶದಿಂದ ಇಲ್ಲಿ ಮಂಜುನಾಥ್ ಅವ್ರು ಗೆಲ್ತಾರೆ ಸರ್.
ಸರ್ ಮಂಜುನಾಥ್ ಗೆಲ್ತಾರೆ ಸರ್, ಮಂಜುನಾಥ್ ಗೆಲ್ತಾರೆ ಸರ್.
ಮಂಜುನಾಥ್ ಗೆಲ್ತಾರೆ. ಓಕೆ ಓಕೆ, ದೇಶ ಮೊದಲು, ಮಂಜುನಾಥ್ ಅವರು ಗೆಲ್ಲಲಿ ಅನ್ನುವಂತ ಮಾತುಗಳನ್ನು ಜನ ಹೇಳ್ತಿದ್ದಾರೆ.
ನಿಮ್ಮ ಅಭಿಪ್ರಾಯ ಏನ್ ಮಾತಾಡಿ?
ಓಕೆ, ಯಾರು ಗೆಲ್ಬೋದು ಸರ್?
ಮಂಜುನಾಥೆ ಸರ್, ಡಾಕ್ಟರ್ ಮಂಜುನಾಥ್.
ಪಕ್ಕ ಅವರಿಗೆ ಮನ್ಸಲ್ಲೊಂದು ಮತ್ತಿನ್ನೊಂದಲ್ಲ.
ಪಕ್ಕ ಪಕ್ಕ ಸರ್, ಪಕ್ಕ ಅವ್ರಿಗೇನೆ. ಇಲ್ಲ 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 ಸರ್, ಪಕ್ಕ ಅವ್ರಿಗೇನೆ.
ಓಕೆ, ಪಕ್ಕಾ ಮಂಜುನಾಥ್.
ಓಕೆ, ಪಕ್ಕ ಅವ್ರಿಗೆ.
ಓಕೆ, ಬಹುತೇಕವಾಗಿ ಜನ ಮಂಜುನಾಥ್ ಮಂಜುನಾಥ್ ಅಂತ ಹೇಳ್ತಿದ್ದಾರೆ. ಯಾರು ಗೆಲ್ತಾರೆ ಸರ್ ಎಲೆಕ್ಷನ್ ಅಲ್ಲಿ ನಿಮ್ಮ ನಿಮ್ಮ ಇದರಲ್ಲಿ ಕ್ಷೇತ್ರದಲ್ಲಿ?
ಮಂಜುನಾಥ್ ಗೆಲ್ತಾರೆ.
ಡಾಕ್ಟರ್ ಮಂಜುನಾಥ್. ಏನಕ್ಕೆ?
ಯಾರು ಒಳ್ಳೆಯ ವ್ಯಕ್ತಿ,
ಹ್ಮ್ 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 ಓಕೆ
ಲಕ್ಷಾಂತರ ಜನದ ಪ್ರಾಣ ಉಳಿಸವ್ರೆ.
ಹ್ಮ್
ಸಾಲಕ್ಕೆ ಮೋದಿ ಭಾರತದಲ್ಲಿ ಬಿ ಜೆ ಪಿ ಪ್ರಧಾನಿ ಆಗ್ಬೇಕು ಮತ್ತೊಮ್ಮೆ.
ಹ್ಮ್ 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 ಓಕೆ
ಅದರಿಂದ ಮಂಜುನಾಥ್ ಅವ್ರು ಗೆಲ್ತಾರೆ.
ಮಂಜುನಾಥ್ ಅವ್ರು ಗೆಲ್ತಾರೆ.
ಹ್ಞೂ D K ಸು ಈ ಸತಿ ಅನುಮಾನನೇ, ಅನುಮಾನ ಸರಿ.
D K ಸು ಅನುಮಾನ. ಹಾ
ಸರ್, ಇಲ್ಲಿ ಮಂಜುನಾಥ್ ಅವರು ಹೊಸದಾಗಿ ನಿಂತ ಇದ್ದಾರೆ.
ಹಾ
ಇವಾಗ ಡಿ ಕೆ ಶಿವಕುಮಾರ್ ಸುರೇಶ್ ಅವ್ರಿಗೆ ಒಂದು ಹದಿನೈದು ವರ್ಷ ಆಳ್ವಿಕೆ ಕೊಟ್ಟಿದ್ದೀವಿ.
ಹ್ಮ್
ಇವಾಗ ಹೊಸ ಮುಖ ಇದೆ ಇವರು ಮಂಜುನಾಥ್ ಅವರು.
ಓಕೆ.
ಅದರಿಂದ ಈ ಸಾರಿ ಅವ್ರಿಗೆ ಮಾಡೋಣ ಅಂತೇಳಿ ಮಾಡ್ತಾ ಇದ್ದೀವಿ.
ಹ್ಮ್ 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 ಈಗ ಕೆಲಸ ಮಾಡಿದಾರಾ ಡಿ ಕೆ ಸು?
ಇಲ್ಲ ಸರ್, ಏನು ಅಭಿವೃದ್ಧಿ ಏನು ಕೆಲಸ ಮಾಡಿಲ್ಲ.
ಓಕೆ
ಹದಿನೈದು ವರ್ಷದಿಂದ ಯಾವ ಕೆಲಸನೂ ಮಾಡಿಲ್ಲ ಅವರು.
ಓಕೆ ಹದಿನೈದು ವರ್ಷದಿಂದ ಗೆಲ್ಸ್ಕೊಂಡು ಬಂದ್ಬಿಟ್ರಲ್ಲ ಸರ್.
ಅದೇ ಏನೋ ಅವರೇ ಒಂದು ಇದಾಗಿ ಈ ಈ ವರ್ಷ ಇಲ್ಲ ಅಂದರೆ ನೆಕ್ಸ್ಟ್ ಇಯರ್ ನೆಕ್ಸ್ಟ್ ಇಯರ್ ಮಾಡ್ತಾರೆ ಅಂತ ಮಾಡ್ದು, ಆದರೆ ಏನು ಅಭಿವೃದ್ಧಿ ಮಾಡಿಲ್ಲ ಅವರು.
ಹ್ಮ್ ಯಾರೋ ಹೇಳ್ತಿದ್ರಪ್ಪ ಅಲ್ಲಿ ಬಸ್ಸಲ್ಲಿ ಮಂಜುನಾಥ್ ಅವ್ರಿಗೆ ಗಲ್ಲಿನೂ ಗೊತ್ತಿಲ್ಲ ಯಾವ್ದು ಇಲ್ಲಿ ಅಂತ.
ಮಂಜುನಾಥ್ ಅವ್ರಿಗೆ ಗಲ್ಲಿ ಗೊತ್ತಿಲ್ಲ ಅಂತನಾ? ಇನ್ಮೇಲೆ ಗೊತ್ತಾಯ್ತದೆ, ಹೌದಲ್ವಾ? ಇನ್ಮೇಲೆ ಗೊತ್ತಾಗುತ್ತೆ. ಹಾಂ.
ಹಾ, ನೀವ್ ಹೇಳಿ ಸರ್, ನೀವ್ ಇಷ್ಟು ರೋಷವಾಗಿ ಮಾತಾಡ್ತೀರಿ.
ಹಾಂ, ಹೇಳಿ ಸರ್.
ಹ್ಮ್ ಅದೇ ಮಂಜುನಾಥ್ ಅವ್ರಿಗೆ ಗಲ್ಲಿ ಗೊತ್ತಿಲ್ಲ ಅಂತಾರೆ.
ಅದೇ ಇಷ್ಟು ದಿನ ಅವ್ರು ಅಲ್ಲಿ ಮಾಡ್ತಾ ಇಲ್ವಾ? ಬೆಂಗಳೂರಲ್ಲಿ ಇದ್ರಲ್ಲ.
ಹಾ ಬೆಂಗಳೂರು
ಹಾಂ, ಇನ್ನು ಇನ್ ಇನ್ಮೇಲೆ ಇನ್ಮೇಲೆ ಬಂದು ನೋಡ್ಕೊಳ್ತಾರೆ.
ಏ ನಾಲ್ಕು ಗೋಡೆ ಮಧ್ಯೆ ಇದ್ದಿ ಡಾಕ್ಟರ್ ಅವರು ಏನ್ ಮಾಡ್ತಾರೆ ಅಂತ.
ಖಂಡಿತವಾಗ್ಲೂ ಇಲ್ಲ, ಆ ಥರ ಇಲ್ಲ.
ಹಾ ಮಾಡ್ತಾರೆ ಅನ್ನೋ ಗ್ಯಾರಂಟಿ ಇದೆ.
ಮಾಡ್ತಾರೆ ಮಾಡ್ತಾರೆ ಅನ್ನೋ ಗ್ಯಾರಂಟಿ ಇದೆ. ಹಾಂ ಹಾಂ
ಹೃದಯವಂತ, ಹೃದಯ ಗೆದ್ದಿದಾರಾ?
ಹಾಂ ಹೃದಯವಂತರೇ ಅವರು.
ಗೆದ್ದಿದಾರಾ?
ಗೆದ್ದಿದ್ದಾರೆ ಗೆದ್ದಿದ್ದಾರೆ.
ಯಾರ್ ಗೆಲ್ಬಹುದು ಸರ್? ಮಾತಾಡಿ ಆಯ್ತು.
ಅಲ್ಲಿ ನಮ್ಮ ಮಂಜುನಾಥ್ ಅವರೇ ಕಾರಣ.
ಏನಕ್ಕೆ ಮಂಜುನಾಥ್ ಅವ್ರು ಗೆಲ್ಬೇಕು? ಸಿದ್ದರಾಮಯ್ಯ ಅವರು ಫ್ರೀ ಬಸ್ ಕೊಟ್ರು, ಸಿದ್ದರಾಮಯ್ಯ ಅವರು ಫ್ರೀ ಕರೆಂಟ್ ಕೊಟ್ರು, ಸಿದ್ದರಾಮಯ್ಯ ಅವರು
ಅಣ್ಣ, ನಮಗೆ ಫ್ರೀ ಬಸ್ ಬೇಡ, ನಮಗೇನು ಬೇಡ.
ಮುಂದೆ ಗೆಲ್ಲಕ್ಕೋಸ್ಕರ ಮುಂದೆ ಗೆಲ್ಲಕ್ಕೋಸ್ಕರ ಕೊಟ್ಟವ್ರೆ ಅಂತೇಳು.
ಮುಂದೆ ಗೆಲ್ಲಕ್ಕೋಸ್ಕರ ಎಲ್ಲ ಮಾಡ್ತಾರೆ, ಮುಂದೆ
ಓಕೆ
ಹಾ, ನಮ್ಗೆ ಓಟ್ ಹಾಕ್ತಾರೆ
ನಾವು ಗೆಲ್ತೀವಿ ಅಂತ,
ಹಾ
ಅಂತ.
ನಮಗೆ ಓಟ್ ಹಾಕ್ಲಿ ನಮ್ಗೆ ಓಟ್ ಹಾಕ್ಲಿ ಅಂತ.
ಓಕೆ, ನೀವು ಹಾಕಲ್ಲ?
ಹಾಂ, ನಾವು ಹಾಕಲ್ಲ ಅಣ್ಣ.
ಏ ಸಿದ್ದರಾಮಯ್ಯ ಅವ್ರದ್ದು ಟ್ರೆಂಡ್ ಇದೆ ಅಂತಾರೆ.
ಅಣ್ಣ, ನಾವು ಆವಾಗಿಂದ ದಳನೇ, ನಾವು ಕಾಂಗ್ರೆಸ್ ಅಲ್ಲ, ದಳ.
ದಳ.
ಈ ಸರಿ ಬಿ ಜೆ ಪಿಗೆ ಮಾಡ್ತೀವಿ, ನಮ್ಮ ಡಾಕ್ಟ್ರಿಗೋಸ್ಕರ ಬಿ ಜೆ ಪಿಗೆ ಮಾಡ್ತೀವಿ.
ಓಕೆ ಹಾ Okay done. ಯಾರು ಗೆಲ್ತಾರೆ ಸರ್ ಇಲ್ಲಿ ಬೆಂಗಳೂರು ಗ್ರಾಮಾಂತರ?
ಎಲ್ಲಿ?
ಡಿ ಕೆ ಸುರೇಶ ಅಥವಾ ಡಾಕ್ಟ್ರಾ?
ಎರಡು ಫೈಟು ಫೈಟು ಯಾವ್ದು ಬರ್ತದೆ ಅಂತ ಹೇಳೋಕ್ಕಾಗಲ್ಲ.
ನಿಮ್ ನಿಮ್ಗೆ ಯಾರು ಬರ್ಬೇಕು?
ನಮಗೆ ಡಾಕ್ಟ್ರು.
ಡಾಕ್ಟ್ರು. ಯಾಕೆ ಡಾಕ್ಟ್ರು?
ಹಾಂ, ಮೋದಿ ಅಲ್ಲಿ ಇರಬೇಕು, ಅದಕ್ಕೋಸ್ಕರ.
ಜೀವ ಉಳಿಸ್ತಾರೆ ಅವರು, ಜೀವ ಉಳಿಸ್ತಾರೆ
ಹಾ ಬನ್ನಿ ಸರ್ ಮುಂದೆ.
ಸರ್. ಡಾಕ್ಟರ್ಗೆ ಇರಬೇಕು, ಮೋದಿ ಸೆಂಟ್ರಲ್ ಇರಬೇಕು.
ಹಾ ಓಕೆ. ಹಾ ಇಲ್ಲಿ ಫ್ರೀ ಎಲ್ಲ ಕೊಟ್ಟವ್ರಲ್ಲ ಕರೆಂಟು ಗ್ಯಾರಂಟಿ.
ಕೊಟ್ರೆ ಏನ್ ನಾವೇ ಕೇಳಿದ್ವಿ ಹೋಗಿ.
ಹಾ
ಫ್ರೀ ಕೊಟ್ಟು ಎಲ್ಲ ಹೋಯ್ತು.
ಹಾ ಫ್ರೀ ಬೇಡ ಜನಕ್ಕೆ, ಫ್ರೀ ಬೇಡ.
ಆ ದೇಶ ಆರ್ಥಿಕ ಸ್ಥಿತಿ ಕುಗ್ಗೋಯ್ತದೆ.
ಡೀಸೆಲ್ ಪೆಟ್ರೋಲ್ ಕಮ್ಮಿ ಮಾಡಲಿ.
ಹಾ ಶ್ರೀಲಂಕಾ ತರ ಆಗೋಗುತ್ತೆ.
ಶ್ರೀಲಂಕಾ, ಪಾಕಿಸ್ತಾನ, ನೇಪಾಳ ಇವೆಲ್ಲ ನೋಡಿ ಹೆಂಗಾಗದೆ.
ಹೌದು, ಅದಕ್ಕೆ ಮೋದಿ ಅವ್ರು ಬರ್ಬೇಕು ಅಂತೀರಾ?
ಮೋದಿ ಸೆಂಟ್ರಲ್ ಇರ್ಬೇಕು. ಮೋದಿ
ಹಾ ಡಿ ಕೆ ಶಿವಕುಮಾರ್ ಸುರೇಶ್ ಏನು ಮಾಡಿಲ್ವಾ?
ಮಾಡವ್ರೆ, ಮಾಡಿಲ್ಲ ಅಂತ ಅಲ್ಲ, ಮಾಡವ್ರೆ.
ಹಾ ಹಾ ಮತ್ತೆ ಯಾಕೆ ಬೇಡ ಡಿ ಕೆ ಸುರೇಶ್?
ಇರ್ಬೇಕು, ಅವ್ರು ಇರ್ಬೇಕು, ಇವ್ರು ಇರ್ಬೇಕು. ಯಾರು ಎರಡ್ ಸಾರಿಗೆ ಮೂರ್ ಸಾರಿ ಮೂರ್ ಸಾರಿ ಗೆದ್ದವ್ರ ಅವರು.
ಏ ಒಬ್ರೇ ಗೆಲ್ಲಕ್ಕಾಗೋದು. ಹಾ
ಇವ್ರು ಒಂದ್ಸಾರಿ ನೋಡಲಿ, ಇವ್ರು ಒಂದ್ಸಾರಿ ಗೆದಿಲಿ.
ಕರೆಕ್ಟ್. ಓಕೆ. ಹಾ ಹೇಳಿ ಸರ್, ಯಾರು ಗೆಲ್ಬೋದು ಸರ್?
ಸರ್, ಇಲ್ಲಿ ಡಾಕ್ಟರ್ ಮಂಜುನಾಥ ಗೆಲ್ಲೋದು.
ಹಾ ಎಷ್ಟು ಲೀಡಲ್ಲಿ ಗೆಲ್ಲಿಸ್ತೀರಿ?
ಹಾ ಸರ್, ಒಂದು ಏನು ಒಂದು ಎರಡೂವರೆ ಲಕ್ಷ ಮೂರು ಲಕ್ಷ ಲೀಡಿಂಗ್ ಎಲ್ಲಿ ಗೆಲ್ತಾರೆ.
ಓಕೆ ಸರ್, ಅಲ್ಲೆಲ್ಲೋ ಬಸ್ಸಲ್ಲೆಲ್ಲ ತುಂಬಾ ಜನ ಹೇಳ್ತಿದ್ರು ಡಾಕ್ಟರ್ ಮಂಜುನಾಥ್ ನಮಗ್ ಗೊತ್ತಿಲ್ಲ ಅಂತ.
ಮಂಜುನಾಥ್ ಇಡೀ ಕರ್ನಾಟಕಕ್ಕೆ ಗೊತ್ತಲ್ಲ ಸರ್. ಇವತ್ತು ಒಳ್ಳೆ ಮನುಷ್ಯರು, ಎಷ್ಟೋ ಜನಕ್ಕೆ, ಎಷ್ಟು ಲಕ್ಷ ಜನಕ್ಕೆ ಪ್ರಾಣ ಉಳ್ಸವ್ರೆ ಅಂತ ಇಡೀ ಪ್ರಪಂಚಕ್ಕೆ ಗೊತ್ತು, ಇಡೀ ಇಂಡಿಯಾಗೇನೆ.
ಕರೆಕ್ಟ್. ಹಾ ಓಕೆ, ಈಗ ಎಲೆಕ್ಷನ್ ಟೈಮಲ್ಲಿ ದುಡ್ಡು ಹಂಚ್ತಾರಲ್ಲ ಸರ್ ವೋಟ್ ಹಾಕೋದಿಕ್ಕೆ?
ಅಂತ್ಯವ್ರು ಬರ್ಬೇಕು. ಹಾ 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 ಇವಾಗ ಕಾಂಗ್ರೆಸ್ ಗೌರ್ಮೆಂಟ್ ಬಂದಿರೋದೇ ಎಲೆಕ್ಷನ್ ಅಲ್ಲಿ ದುಡ್ಡುಗಳು ಹಂಚ್ಬಿಟ್ಟೆ ಬಂದಿರೋದು ಕಾಂಗ್ರೆಸ್.
ಹ್ಮ್
ಹಾ, ಅದ್ಯಾವ್ದೋ ಐದ್ ಸಾವಿರ ರೂಪಾಯಿ ಸ್ಕೀಮು, ನಾಳೆ ಹೋಗಿ ದುಡ್ಡು ಇಸ್ಕೊಳ್ಳಿ, ನಾಳೆ ರೇಷನ್ ತಗೊಳ್ಳಿ ಅನ್ಬಿಟ್ಟು ಐದ್ ಸಾವಿರ ರೂಪಾಯಿ ಕೊಟ್ಬಿಟ್ಟು ಇದುವರೆಗೂ ಅದ್ಯಾವ್ದೋ ಇದು ಗ್ಯಾರಂಟಿ ಕಾರ್ಡ್ ಕೊಟ್ಬಿಟ್ಟು ಗೆದ್ಬಿಟ್ಟು ಮೂರ್ ಸಾವಿರ ರೂಪಾಯಿ ಗ್ಯಾರಂಟಿ ಇದೆ, ಐದ್ ಸಾವಿರ ರೂಪಾಯಿಂದು ಕೂಪನ್ ಬೆಳಿಗ್ಗೆ ಹೋಗಿ ಯಾರು ಕೊಟ್ಟವ್ರು ಸರ್?
ಹ್ಮ್ ಬಂದಿಲ್ವೇ?
ಮನೆ ಮನೆಗೂ ಕೂಪನ್ ಕೊಟ್ಬಿಟ್ಟು ಗೆದ್ದಿರೋದು ಕರ್ನಾಟಕದಲ್ಲಿ ಅವರು.
ಹ್ಮ್ ಓ, ಐದ್ ಸಾವಿರಕ್ಕೆ ಸೋಲ್ಡ್ ಔಟ್ ಆಗೋದ್ರಿ ಜನ.
ಹಾ, ಐದ್ ಸಾವಿರ ರೂಪಾಯಿಗೆ ಎಲ್ಲ ಜನಗಳು ಪಾಪ ಲೇಡೀಸ್ಗಳೆಲ್ಲ ಮರ್ಗೋಗಿ ನೈಟ್ ನೈಟೇನೆ ಅದು ಕಾರ್ಡ್ ಕೊಟ್ಬಿಟ್ಟು ಗೆದ್ದಿರೋದು ಇವ್ರು. ಬೇರೆ ಏನ್ರಿಂದ ಗೆದ್ದವ್ರೆ?
ಹ್ಮ್ ಓಕೆ
ಹತ್ತು ಸಾವಿರ ಕೊಟ್ರು ಓಟ್ ಹಾಕಲ್ರು, ಡಾಕ್ಟರ್ ಮಂಜುನಾಥ್ಗೆ ಹಾಕೋದು ಓಟು.
ಓಕೆ, ಯಾಕೆ ಡಾಕ್ಟರ್ ಮಂಜುನಾಥ್ ಮೇಲೆ ಅಷ್ಟೊಂದು ಪ್ರೀತಿ?
ಆ ಥರ ಅಲ್ಲ, ಇದೇನು ಮೋದಿ ಮೋದಿ ದೇಶದ ಅಭಿವೃದ್ಧಿಗೋಸ್ಕರ ಮೋದಿ.
ಮೋದಿ. ಹಾ ಓಕೆ,
ಆಮೇಲೆ ಮಂಜುನಾಥ್ ಮೋದಿ ಹೆಂಗೋ ಮಂಜುನಾಥ್ ಅದೇ ತರ.
ಹಾ ಜಸ್ಟ್ ಯಾರು ಗೆಲ್ಬೋದು ಹೇಳಿ?
ಹೇಳ್ರಿ, ಮಾತಾಡ್ರಿ.
ಮಂಜುನಾಥ್.
ಮಂಜುನಾಥ್. ಏನಕ್ಕೆ ಮಂಜುನಾಥ್?
ಮಂಜುನಾಥ ಒಳ್ಳೆ ಮನ್ಸರು, ಅದಕ್ಕೋಸ್ಕರ.
ಹ್ಮ್ ಡಿ ಕೆ ಶಿವ ಸುರೇಶ್
ಅವರು ಒಳ್ಳೆ ಮನ್ಸರೇ.
ಹ್ಮ್ ಯಾರು ಗೆಲ್ಬೇಕು?
ನಮ್ಗೆ ದಳ ಗೆಲ್ಬೇಕಪ್ಪ, ದಳ.
ದಳ. ಓ, ಬಿಜೆಪಿ ಡಾಕ್ಟರ್ ಮಂಜುನಾಥ್. ಹ್ಮ್ ಏನಕ್ಕೆ?
ಅಂದ್ರೆ ಅವ್ರಾರು ಇದ್ರೆ ಏನಾರು ಉಪಯೋಗ ಆಗುತ್ತೆ, ಅದಕ್ಕೋಸ್ಕರ.
ಹಾ ಕಾಂಗ್ರೆಸ್ ಏನು ಮಾಡಿಲ್ವೇ?
ಕಾಂಗ್ರೆಸ್ ಮಾಡುತ್ತೆ. ಕಾಂಗ್ರೆಸ್ ಅಂದ್ರೆ ದಳದವರು ಮೊದ್ಲಿಂದ ನಾ ದಳನೇ ಬರ್ತಾ ಇತ್ತು, ಈಗ ಕಾಂಗ್ರೆಸ್ಸು ಅಂದ್ರೆ ಅಷ್ಟೇನು ಅನುಕೂಲ ಆಗಲ್ಲ.
ಹಾ ಹಾ ಡಿ ಕೆ ಸುರೇಶ್ ಏನು ಮಾಡಿಲ್ಲ ಅನುಕೂಲ ಅಂತ. ಹ್ಮ್
ಏನಿದ್ರು ಕಾಂಗ್ರೆಸ್ಸೇ ಬರ್ಬೇಕು, ಕಾಂಗ ದಳ ಬರಬೇಕು ನಮ್ಗೆ. ಬಿಜೆಪಿ ಬಂದ್ರೇನೆ ಅದಕ್ಕೆ.
ಹಾ ಮೋದಿ ಅವ್ರು ಬರ್ಬೇಕು. ಮೋದಿ ಬರ್ಬೇಕಾ?
ಮೋದಿ.
ಹ್ಮ್ ಓಕೆ ಓಕೆ, ಈಗ ಆಟೋದಲ್ಲಿದ್ದೀವಿ. ಓಕೆ ಸರ್, ಯಾರು ಗೆಲ್ತಾರೆ ಎಲೆಕ್ಷನ್ ಅಲ್ಲಿ ಇಲ್ಲಿ?
ಸರ್, ಎರಡೂ ಫೈಟ್ ಇದೆ, ಏನು ಹೇಳೋಕ್ಕಾಗಲ್ಲ.
ಹಾ
ಡಿ ಕೆ ಸುರೇಶ್ಗೂ ಫೈಟ್ ಇದೆ.
ಹೇಳಕ್ ಹಾ ನಿಮಗೆ ಯಾರು ಬರ್ಬೇಕು?
ನಮಗೆ ಕಾಂಗ್ರೆಸ್ ಸರ್ಕಾರನೇ ಬರಬೇಕು ಅನ್ನಿಸ್ತದೆ.
ಹೌದಾ? ಯಾಕೆ ಸರ್?
ಹಾಂ, ಇವಾಗ ಮೋದಿದು ಏನು ಮಾಡಿರೋದು ಏನು ಗೊತ್ತಾಗ್ತಾ ಇಲ್ಲ ನಮಗೆ. ಏನು ಮಾಡವ್ರೆ ಅನ್ನೋದು ನಮಗೇನು ಅರ್ಥನೇ ಆಯ್ತಾ ಇಲ್ಲ.
ಹಾ ಹಾ ಓಕೆ, ಡಿ ಕೆ ಸುರೇಶ್ ಕೆಲಸ ಎಲ್ಲ ಮಾಡೋರಾ ಇಲ್ಲಿ?
ಮಾಡವ್ರೆ,
ಅಲ್ಲಿ ಮುಂದೆ ಲೆಫ್ಟ್ ತಗೊಳ್ಳಿ. ಹಾ ಓಕೆ, ಏನೆಲ್ಲ ಕೆಲಸ ಮಾಡಿದ್ದಾರೆ ಸರ್?
ಏನೇನೋ ಮಾಡಿದ್ದಾರೆ ಸರ್, ಸಣ್ಣ ಪುಟ್ಟ.
ಹ್ಮ್ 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 ಈಗ ಡಾಕ್ಟರ್ ಮಂಜುನಾಥ್ದು ಒಂಚರ ಒಂಚೂರು ವೇವ್ ಇದ್ದಂತೆ ಕಾಣಿಸ್ತಾ ಇದೆ.
ಹಾಂ, ಇದೆ ಇದೆ, ಅವ್ರದ್ದು ಇದೆ.
ಹಾ
ಹೇಳಕ್ಕೆ ಬರಲ್ಲ ಈಗ.
ಓಕೆ, ಯಾರು ಗೆಲ್ಬೇಕು ಎಲೆಕ್ಷನ್ ಅಲ್ಲಿ?
ನಾವಂತೂ ಬಿ ಜೆ ಪಿಗೆ ಸರ್.
ಬಿಜೆಪಿಗೆ. ಯಾಕೆ ಸರ್, ಯಾಕೆ ಬಿಜೆಪಿ?
ಏ ಹಾಂ, ಅಭಿವೃದ್ಧಿ ಮಾಡ್ತಾವ್ರೆ.
ಹಾ
ಇವೇನೇನು ಅಭಿವೃದ್ಧಿ ಇಲ್ಲ.
ಹಾ ಹಾ ಹಾ
ಬಿ ಜೆ ಪಿ ಆದ್ರೆ ಅಭಿವೃದ್ಧಿ ಮಾಡ್ತಾವ್ರೆ, ವಿಶ್ವಮಟ್ಟದಲ್ಲಿ ಹೆಸರು ಮಾಡವ್ರೆ.
ಹಾ
ಇವರು ಮಾಡ್ತಾರಾ?
ಓಕೆ, ಹಾಗಿದ್ರೆ ಡಾಕ್ಟರ್ ಮಂಜುನಾಥ್ ಗೆಲ್ಲಿಸ್ತೀರಿ.
ಹಾಂ, ಅದಕ್ಕೆ ಹಾಂ.
ಡಿ ಕೆ ಸುರೇಶ ಯಾಕೆ?
ನಮ್ಗೆಲ್ಲ ಒಂದ್ ಸ್ವಲ್ಪ ಎಲ್ಪ್ ಆಯ್ತಾ ಇದೆ.
ಓಕೆ, ಏನ್ ಹೆಲ್ಪ್ ಮಾಡೋರೆ?
ಅಯ್ಯೋ, ಏನಾದ್ರು ಒಂದು ಮಕ್ಳಿಗೆ ಸ್ಕೂಲ್ಗೆ ಮತ್ತೆ ನಮ್ಮ ಓಡಾಡಕ್ಕೆ.
ಕಾಂಗ್ರೆಸ್ನಿಂದ ನಮ್ಗೆ ಹೆಲ್ಪ್ ಆಗೈತೆ, ಅದರಿಂದ ನಾವು ಅತ್ತಿಗೆ ಮಾಡೋದು.
ಓ, ಕಾಂಗ್ರೆಸ್ ಇಂದ ಹೆಲ್ಪ್ ಆಗೈತಾ? ಏನ್ ಹೆಲ್ಪ್ ಆಗೈತೆ?
ನಮ್ಗೆ ಕಾಂಗ್ರೆಸ್ಸಿಂದ ಆದರೆ ನಾವು ಕಾಲದಿಂದನೂ ಅದ್ರೊಳಗೆ ಬಂದಿರೋದು. ಕಾಲ್ ಇದಕ್ಕೆ ಬಿ ಜೆ ಪಿಗೆ ಇದಕ್ಕೆ ನಾವು ಓಟೆ ಮಾಡಿಲ್ಲ, ನಾವು ಕಾಲದಿಂದನೂ ಅದಕ್ಕೆ.
ಅನ್ಸೋದಿಲ್ಲ, ನಮಗೂ ಹೆಲ್ಪ್ ಆಗುತ್ತೆ.
ಹೆಲ್ಪ್ ಆಗುತ್ತೆ.
ನಮ್ಗೆ ಹೆಲ್ಪ್ ಮಾಡವ್ರೆ, ನಮ್ ನಮಗೆ ಬೇಜಾನ್ ಹೆಲ್ಪ್ ಮಾಡವ್ರೆ.
ಹಾ, ಓಕೆ. ಹಾ.
ನಮ್ಮ ಬಾ ಬಾಲಕೃಷ್ಣ ಅವರು ನಮಗೆ ಹೆಲ್ಪ್ ಮಾಡವ್ರೆ, ಬಾಲಣ್ಣ ಅವರು ಹೆಲ್ಪ್ ಮಾಡವ್ರೆ, ಅದರಿಂದ ಅವ್ರಿಗೆ ಮಾಡೋದು ನಾವು.
ಓ, ಬಾಲಣ್ಣ ಮಾಗಡಿ. ಹಾ,
ನಾವು ಹುಲಿಕಟ್ಟೆರೆ,
ಕಾಂಗ್ರೆಸ್.
ಹಾಂ, ಕಾಂಗ್ರೆಸ್.
ನಾವು ಬಾಲಣ್ಣರ ಊರವ್ರೆ.
ಓ ಹೌದಾ, ಓಕೆ.
ಹಾಂ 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 ಹಾಂ, D K Suresh.
ಹಂಗಿದ್ರೆ ನಿಮ್ದು ಮಿಸ್ ಇಲ್ಲ, ಡಿ ಕೆ ಸುರೇಶ್. Okay, ಹಾ, ಓಕೆ. ಯಾರ್ ಗೆಲ್ಬಹುದಮ್ಮ?
ಶಾಮನೂರಿನಲ್ಲಿ ಡಾಕ್ಟರ್ ಮಂಜುನಾಥ್
ಯಾರ್ ಗೆಲ್ತಾರೆ? ಡಾಕ್ಟರ್ ಮಂಜುನಾಥ್. ಅಪ್ಪ, ನನಗೆ ಖುಷಿ ಆಗುತ್ತೆ. ಓಕೆ, ಹಾ, ಯಾಕೆ ಡಾಕ್ಟರ್ ಮಂಜುನಾಥ್?
ಅವರೇ ಗೆಲ್ಲಬೇಕು, ಬಿಜೆಪಿ ಬರಬೇಕು ಸರ್ಕಾರ.
ಓಕೆ, ಅವ್ರು ಕಾಂಗ್ರೆಸ್ ಅಂತವ್ರೆ.
ಒಂಥರ ಡಿಸೈಡು.
ಒಬ್ಬೊಬ್ಬರದ್ದು ಒಂದೊಂದು ಒಪಿನಿಯನ್ ಇರತ್ತೆ. ಆ, ಯಾಕೆ ಡಾಕ್ಟರ್ ಮಂಜುನಾಥ್ ಬರ್ಬೇಕು?
ಅವರೇ ಒಳ್ಳೆ ವ್ಯಕ್ತಿ, ಅವರು ಒಳ್ಳೆ ಜನರಿಗೂ ಒಳ್ಳೆ ಉಪಯೋಗ ಮಾಡ್ತಾರೆ, ಅದಕ್ಕೋಸ್ಕರ ಅವರೇ ಬರಬೇಕು.
ಹಾ, ಓಕೆ ಓಕೆ, ಒಟ್ಟಲ್ ಮೋದಿ ಪ್ರಧಾನಿ ಆಗ್ಬೇಕಷ್ಟೇ.
ಆಗ್ಬೇಕು ಅಷ್ಟೇ.
ಹಾ, ಓಕೆ. ಹೇಳಿ ಸರ್, ಯಾರು ಗೆಲ್ಬಹುದು ಎಂ ಪಿ ಎಲೆಕ್ಷನ್ ಅಲ್ಲಿ?
ಎಂತ?
D K Suresh, doctor Manjunatha?
Modi ಬರ್ಬೋದು ಅಂತ ಅನಿಸುತ್ತೆ.
ಮೋದಿಯವ್ರು ಬರ್ಬೇಕಷ್ಟೇ, ಕ್ಯಾಂಡಿಡೇಟ್ ಯಾರೇ ಇರ್ಲಿ.
ಹಾಂ,
ಯಾಕೆ ರೀಸನ್?
ಯಾಕಂದರೆ ಒಳ್ಳೆ ಎಲ್ಲ ಕೆಲಸಗಳು ಮಾಡಿಸ್ಕೊ ಮಾಡಿಸ್ಕೊಟ್ಟಿದ್ದಾರೆ.
ಹ್ಮ್ ಹ್ಮ್
ಮುಂದೆನೂ ಒಳ್ಳೆ ಕೆಲಸ ಮಾಡ್ತಾರೆ ಅಂತ ಭರವಸೆ ಇರುತ್ತೆ.
ಓಕೆ, ಸಿದ್ದರಾಮಯ್ಯ ಹೆಣ್ಮಕ್ಳಿಗೆ ಫ್ರೀ ಬಸ್ ಕೊಟ್ಟಿಲ್ವೇ?
ಹಾಂ, ಫ್ರೀ ಕೊಟ್ಟು ಕೊಟ್ಟರೆ ಮತ್ತೆ ಏನೇ ಬದಲಾಗ್ಬೋದಲ್ಲ ತಿರ್ಗಾ.
ಫ್ರೀ ಬಸ್ ಕೊಟ್ಟವ್ರಲ್ಲ.
ಇವಾಗ ಇರೋದು ಇವಾಗ ಅದು ಇವಾಗ ಇವಾಗ ಇರುತ್ತೆ, ಮುಂದೆ ಬದಲಾಗೋದು ಏನೇ ಇರಬೇಕಲ್ಲ.
ಹಾ.